ನಮಸ್ಕಾರ ಎಲ್ಲರೂ, ಹಂಗದ್ರಿ? ನಾನು ಮಸ್ತ್ ಸೂಪರ್ ಡೂಪರ್ ಅದೀನಿ. Welcome to my YouTube channel. Video ಯಾರ ಫಸ್ಟ್ ಟೈಮ್ ನೋಡಕತ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಏನೋ ಲೈಕ್ ಆತಂದ್ರೆ ಬೇರೆದವ್ರಿಗೆ ಶೇರ್ ಮಾಡಿರಿ. ಹಂಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದ್ರೆ ನಾ ಅಪ್ಲೋಡ್ ಮಾಡುವಂಥ ವಿಡಿಯೋಸ್ ಎಲ್ಲರದ್ದು ನೋಟಿಫಿಕೇಷನ್ ನಿಮಗೆ ಬರ್ತಾವು, ನಿಮಗೆ ನೋಡೋಕ್ಕೂ ಈಸಿ ಆಗ್ತೈತಿ. ಇವತ್ತಿನ ವಿಡಿಯೋ ಏನೈತಿ ಅಂದ್ರೆ ತಮ್ಮನೇಲಿ ನೋಡಿದಾಗ ಆಲ್ರೆಡಿ ಗೊತ್ತಾಗಿರ್ಬೇಕು ನಿಮಗೆ. ಇವತ್ತು ನಾನು meeshohaul ಮಾಡತ್ತೀನಿ. ಮೀಶೋಯಿಂದ ಒಂದಿಷ್ಟು ಪ್ರಾಡಕ್ಟ್ಸನ್ನು ತರ್ಸೇನಂತ, ಅವು ಹೆಂಗದವು ಅನ್ಬಾಕ್ಸ್ ಮಾಡಿ ನೋಡೋಣಂತ. ನಾನು ಇನ್ನೂ ಸದ್ಯಕ್ಕೆ ಅವನ್ನ ಓಪನ್ ಮಾಡಿ ನೋಡಿಲ್ಲ. ಸೊ ಇವತ್ತು ನಿಮ್ಮ ಮುಂದನ ಓಪನ್ ಮಾಡಿ ಅವು ಹೆಂಗದವು, ಕ್ವಾಲಿಟಿ ಹೆಂಗದವು, ಪ್ರೈಸ್ ಏನೇನು ಅದಾವು ಸೊ ತೋರಿಸ್ತೀನಂತ. ಸೊ ನೋಡೋಣ ಬರ್ರಿ ಹೆಂಗದ್ರ. ಸೊ ಒಂದಿಷ್ಟು ಮಂದಿಗೆ ಮೀಶೋ ಅಂದರೆ ನೆಗೆಟಿವ್ ಒಪಿನಿಯನ್ನು ಐತಿ. ಅಂದ್ರೆ ಅದ್ರೊಳಗೇನು ಪ್ರಾಡಕ್ಟ್ಸ್ ಹೆಂಗಿರ್ತಾವು ಏನೋ ಕ್ವಾಲಿಟಿ ಅಂದ್ರೆ ರೇಟು ಕಡಿಮೆ ಇರ್ತೈತಿ. ಸೊ ಹೀಗಾಗಿ ರೇಟ್ ಕಡಿಮೆ ಇದ್ರೆ ಪ್ರಾಡಕ್ಟ್ಸ್ ಹೆಂಗಿರ್ತಾವೆ ಅನ್ನೋ ಡೌಟ್ ಇರ್ತೈತಿ. ಸೊ ನಾನು ಹಂಗೆ ರೇಟ್ ಕಡಿಮೆ ಇದ್ದಿದ್ದೂನ ಆರ್ಡ್ರ್ ಮಾಡೇನಿ. ಸೊ ಅವು ಹೆಂಗೆ ಹೆಂಗೆ ಇರ್ತಾವೆ, ರೇಟ್ ಕಡಿಮೆ ಇದ್ರೆ ಕ್ವಾಲಿಟಿ ಚಲೋ ಇರಂಗಿಲ್ಲೋ ಇರ್ತಾವೋ, ಸೊ ನೋಡೋಣಂತ ಲೈವ್ ಆಗಿ ಅನ್ಬಾಕ್ಸ್ ಮಾಡಿ. ಇದು ನಂದು ಫಸ್ಟ್ ಪ್ರಾಡಕ್ಟ್. ಸೊ ಏನೈತಿ ನೋಡೋಣಂತ. ನಾನು ಯಾವುದು ಇನ್ನೂ ಓಪನ್ ಮಾಡಿಲ್ಲ ಅಂತ ಹೇಳಿದ್ನಲ್ಲ, ಸೊ ಪ್ಯಾಕ್ ಹಂಗೈತಿ ಏನು ಅನ್ನೋದು ನೋಡೋಣಂತ. ಸೊ ಇಲ್ಲಿ ನೋಡ್ರಿ, ಟ್ರಾನ್ಸ್ಪರೆಂಟ್ ಐತಿ. ಸೊ ಇದು ನನ್ನ ಪ್ರಾಡಕ್ಟ್ ಏನೈತಿ ನೋಡಿದ್ರೆ ಗೊತ್ತಾಗ್ತೈತಿ. ಇದು ಡೆಕೋರೇಟಿವ್ ಐಟಮ್ ಐತಿ. ಸೊ ಓಪನ್ ಮಾಡಿ ತೋರಿಸ್ತೀನಿ. ಟನ್ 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 ಟನ್. ಓ, ಸ್ಲೋ ಆಗಿ ಮಾಡಿ. ಕಟ್ ಮಾಡೋದ್ರಾಗ ಒಳಗಿನ ಪ್ರಾಡಕ್ಟನು ಕಟ್ ಆಗಿಬಿಡ್ತು ಅಂತಂದ್ರೆ ಟನ್ ಟಡನ್ ಎಲಿ. ನಾನು ಭಾಳ ಸಲ ಇದನ್ನು ನೋಡಿದ್ನಿ, ಭಾಳ ದಿನದಿಂದ ತೊಗೋಬೇಕು ತೊಗೋಬೇಕು, ದೀಪಾವಳಿ ಟೈಮ್ನಾಗ ತೊಗೋಬೇಕು ಅಂಥೇಳಿ. ಸೊ ಬಟ್ ಆಗಿರಲಿಲ್ಲ, ನೋಡುನು ನೋಡುನು ಅಂಥೇಳಿ ಈಗ ತರ್ಸೇನಿ. Artificial leave. So ಇದನ್ನು ನಾ ಹೆಂಗೆ ಮನೆಗೆ ಡೆಕೋರೇಟ್ ಮಾಡೋಕನ ತರ್ಸೇನಿ, ಬಟ್ ಹೆಂಗೆ ಡೆಕೋರೇಟ್ ಮಾಡ್ತೀನಿ, ಹೆಂಗೆ ಆರ್ಗನೈಸ್ ಮಾಡ್ತೀನಿ ಗೊತ್ತಿಲ್ಲ ಇನ್ನು. ಬಟ್ ತರ್ಸೇನಿ, ಚಲೋ ಐತೆ. ಆ್ಯಕ್ಚುಲಿ ಇದು ಕ್ಲಾತಿಂದ ಬಟ್ಟಿದಿದು. ಸೊ ಬಟ್ಟಿಲೆ ಕಟ್ ಮಾಡಿ ಸೊ ಈ ರೀತಿ Artificial leaves ಮಾಡ್ಯಾರ, ಚಂದ ಐತಿ ನೋಡಾಕ, ಫುಲ್ ನ್ಯಾಚುರಲ್ ಅಂತ ಅನಿಸ್ತೈತಿ. ಅಂದ್ರೆ ಫಿನಿಶಿಂಗ್ ಹಂಗೆ ಐತಿ. ಸೊ ನ್ಯಾಚುರಲ್ ಅಂದ್ರೆ ನ್ಯಾಚುರಲ್ ಲೀವ್ಸ್ ಅಂತಲೇ ಅನಿಸ್ತೈತಿ. ಸೊ ಮನೆಗೆ ಏನಾರ ನೀವು ಎಕ್ಸ್ಟ್ರಾ ಲುಕ್ ಕೊಡಬೇಕಾಗಿತ್ತು ಅಂತಂದ್ರೆ ಸೊ ಇದು ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ತೈತಿ. ಆಮೇಲೆ ಬ್ಯಾಕ್ ಡ್ರಾಪ್ ಡೆಕೋರೇಷನ್ ಏನಾರ ಇತ್ತಂತಂದ್ರೆ ಸೊ ಆ ರೀತಿ ಹೆಲ್ಪ್ ಆಗ್ತೈತಿ. ಸೊ ಇದ್ರೊಳಗೆ ಬಂದಿದ್ದು 1 2 3 4 5 5 ಸರ ಬಂದವು. ಸೊ ಹೆಂಗೆ ಅದಾವ ಅಂದ್ರೆ ಇದು ನೋಡಿದ್ರೆ ಒಂದೇ ಅನಿಸ್ತೈತಿ, ಬಟ್ ಇದ್ರೊಳಗೆ 5 ಅದಾವು. ಒಂದು ನಿಮಿಷ ಓಪನ್ ಮಾಡ್ತೀನಿ.
ಎಲ್ಲೆಲ್ಲೋ ಗಂಟಾಗ್ಬಿಟ್ಟವು, ಬಿಡಿಸಿ ಬಿಡಿಸಿ ತೆಗಿಬೇಕಾಗೈತಿ. ಮತ್ತೆಲ್ಲ ಸ್ಪೀಡಾಗಿ ತೆಗ್ಯಾಕೆ ಹೋಗಿ ಮತ್ತೆ ಕಿತ್ಕೊಂಡು ಬಂದು ಅಂದ್ರೆ ಅನ್ನೋದು ಹೆದರಿಕೆ. ಲಲ್ಲಲಲ ಸುರುಳಿ ಸುರುಳಿ ಸುತ್ತಿ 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 ಕೊಟ್ಟಾರವರು. ಆ ಸುರುಳಿನ ಈ ಚಕ್ರವ್ಯೂಹನ ಭೇದಿಸಬೇಕು. ಇವಾಗ ಚಕ್ರವ್ಯೂಹ ಭೇದಿಸಕ್ಕೆ ಹೋಗಿ ಮತ್ತೊಂದು ಚಕ್ರವ್ಯೂಹ ಆಗಾಕತ್ತ. ಇದು ಆ್ಯಕ್ಚುಲಿ 7 ಫೀಟ್ ಐತಿ, ಮಸ್ತ್ ಉದ್ದ ಮಸ್ತ್ ಐತಿ. ವಾಲಿಗೆಲ್ಲ ಹ್ಯಾಂಗ್ ಮಾಡ್ಬೋದು ಮಸ್ತ್ ಹಿಂಗೆ. ಸೊ ಹಿಂಗೆ ಇನ್ ಕೇಸ್ ಫೋಟೋ ಫ್ರೇಮ್ ಮೇಲೆ ಅದು ಲುಕ್ ಕಾಣಿಸ್ಲಿ ಅಂತೇಳಿ ಆ ರೀತಿನೂ ಮಾಡ್ಬೋದು. ನನಗೆ ಇನ್ನೂ ಐಡಿಯಾ ಇಲ್ಲ ಯಾವ ರೀತಿ ನಾನು ಇದನ್ನು ಆರ್ಗನೈಸ್ ಮಾಡ್ತೀನಿ ಅಂದ್ರೆ, ಯಾವ ರೀತಿ ಇದನ್ನು ಯೂಸ್ ಮಾಡ್ತೀನಿ ಅಂಥೇಳಿ. ಸೊ ಮಾಡಿದ ಮೇಲೆ ತೋರಿಸ್ತೀನಿ ಅಂತ ಹೆಂಗೆ ಮಾಡ್ತೀನಿ ಅಂಥೇಳಿ. ಬಟ್ ಚಲೋ ಐತೆ ಆ್ಯಕ್ಚುಲಿ, ಕ್ವಾಲಿಟಿನೂ ಚಲೋ ಐತಿ. ಸೊ ಇಲ್ಲಿ ಇದೆಲ್ಲ ದಾರ ಪ್ಲಾಸ್ಟಿಕ್ಕಿಂದ ಐತಿ. ಇದು ಎಲೆ ಏನೈತಲ್ಲ ಇದು ಅರ್ಬಿದೈತಿ, ಬಟ್ಟೆ ಯೂಸ್ ಮಾಡಿಕೊಂಡು ಕಟ್ ಮಾಡಿ ಮಾಡ್ಯಾರ. ಸೊ ಎಡ್ಜಸ್ ಎಲ್ಲನೂ ದಾರ ಬೀಸ್ತಾವು ಅನ್ನುವಂಗೆ ಏನೂ ಇಲ್ಲ. ಎಡ್ಜಸ್ಸು ಎಲ್ಲನೂ ಚಂದಾಗ ನೀಟಾಗಿ ಫಿನಿಶಿಂಗ್ ಮಾಡ್ಯಾರ ಆ್ಯಕ್ಚುಲಿ. ಮಸ್ತ್ ಐತಿ. ಇಂಥವು 7 ಫೀಟ್ ಏನೈತಲ್ಲ ಇದು ಒಂದು, ಇಂಥವು 5 ಬಂದವು. ಸೊ ಈ ರೀತಿ ಬಂದವು, ಈ ರೀತಿ ಹ್ಯಾಂಗರ್ಸ್ ಅದಾವ ಇವು. ಸೊ ಇವನ್ನ ಬೇರೆ ಬೇರೆ ಕಡೆನೂ ಯೂಸ್ ಮಾಡ್ಕೋಬೋದು ನಾವು, ಬೇರೆ ಬೇರೆ ಕಿಚನ್ ಒಳಗೆ ಯೂಸ್ ಮಾಡ್ಕೋಬೋದು, ಹಾಲ್ ಒಳಗೆ ಬೆಡ್ರೂಮ್ ಮಾಡ್ಬೇಕಂದ್ರೆ ಆ ರೀತಿ ಯೂಸ್ ಮಾಡ್ಕೋಬೋದು. ಸೊ ನೋಡೋಣ ಅಂತ ಹೆಂಗೆ ಯೂಸ್ ಮಾಡ್ಕೋಬೋದು ಅಂತೇಳಿ. ಇದ್ರದ್ದು ಪ್ರೈಸು ಓನ್ಲಿ 153 ರುಪೀಸ್. ಸೊ ಭಾಳ ಅಂದ್ರೆ ಭಾಳ ವರ್ತ್. 153ಗೆ ಏನೂ ಬರೋಂಗಿಲ್ಲ, ಬಟ್ ಇದು ಚಲೋ ಅನ್ನಿಸ್ತಾ ನನಗೆ. ಸೊ ನೆಕ್ಸ್ಟ್ ಐಟಮ್ ಹೊಂಟನಿ, ಇದ್ರೊಳಗೆ ಏನೈತಿ ನೋಡೋಣಂತ. ಸೊ ಈ ಬಾಕ್ಸ್ ಒಳಗೆ ಏನೈತಿ ಬೇರೆ ಒಂದು ಹೂ ಖಾಲಿ ಬಾಕ್ಸ್. ಮಸ್ತ್ ಐತಿ. ಏನಿದು ಅಂತಂದ್ರೆ ಇದು ಒಂಥರ ಸ್ಟೋರೇಜ್ ಬಾಕ್ಸು. ಸ್ಟೋರೇಜ್ ಬಾಕ್ಸ್ ನೀವೇನಾರ ಸ್ಟೋರ್ ಮಾಡ್ಬೋದು, like jewels, necklaces, lipsticks. So ಈ ರೀತಿ ಏನಿದು ಬ್ಯಾಂಗಲ್ಸು. ಸೊ ಇವೆಲ್ಲನೂ ಸ್ಟೋರೇಜ್ ಮಾಡ್ಕೊಂಡು ಇಟ್ಕೋಬೋದು. ನೋಡೋಣಂತ ಅಲ್ಲಿ ಹೆಂಗೈತಿ ಹಂಗೈತಿ ಕಲರ್ ಮಾತ್ರ, ಬಟ್ ಸ್ಟೋರೇಜ್ ಹೆಂಗೆ ಹೆಂಗೈತಿ ನೋಡು. ಕ್ವಾಲಿಟಿ ಮಾತ್ರ ಚಲೋ ಐತಿ. ಲೈಟ್ ಪಿಂಕ್ ಐತಿ ಕಲರ್. ಹೆಂಗೆ ಓಪನ್ ಮಾಡೋಣ? ಓಕೆ, ಓ ಒಂದು ಬಾಕ್ಸು, ಎರಡು, ಮೂರು, ಮೂರು ಕಂಪಾರ್ಟ್ಮೆಂಟ್ಸ್ ಅದಾವ ಇದ್ರೊಳಗೆ. ಸೊ ಇದು ಒಂದು ಕಂಪಾರ್ಟ್ಮೆಂಟ್, ಇದು ಒಂದು ಕಂಪಾರ್ಟ್ಮೆಂಟ್, ಒಂಥರ ಕ್ಯಾರಿಯರ್ ಇದ್ದಂಗೆ ಐತೆ ಅದು. ಆಮೇಲೆ ಇದರ ಮೇಲೆ ಇದನ್ನು ಇಡೋದು. ಇದು ಫಸ್ಟ್ ಕಂಪಾರ್ಟ್ಮೆಂಟ್. ಇದನ್ನು ಓಪನ್ ಮಾಡಿದ್ರೆ ಇದ್ರೊಳಗೆ ಏನೋ ಕೊಟ್ಟಾರ. ಸೊ ಇದು ಏನು ಮಾಡ್ಬೋದು ಅಂತಂದ್ರೆ ಸೆಕ್ಷನ್ ಮಾಡ್ಕೋಬೋದು. ಈ ರೀತಿ ಸೆಕ್ಷನ್ ಮಾಡ್ಕೊಂಡು ಇಟ್ಕೋಬೋದು. ಸೊ ಇನ್ನೂ ಇಷ್ಟಕೊಂಡು ಅದಾವು ಎಲ್ಲ, ಅಂದ್ರೆ 3 ಬಾಕ್ಸ್ ಒಳಗೂ ನಾವು ಹಾಕಿ ಇಟ್ಕೋಬೋದು. ಸೊ ಇವೆಲ್ಲ ಬಾಕ್ಸಿಗೂ ನಾವು ಅರೇಂಜ್ ಮಾಡ್ಕೋಬೋದು. ಚಲೋ ಐತಿ, ಇನ್ನೂ ಇಷ್ಟಕೊಂಡು ಅದಾವು, ಆಮೇಲೆ ಹಾಕೋಣಂತ. ಸೊ ಇದು ಮಸ್ತ್ ಐತಿ. 1 2 ನೆಕ್ಸ್ಟ್ 3 3 ಬಾಕ್ಸ್ ಅದಾವು. ಚಲೋ ಐತಿ, ಕ್ವಾಲಿಟಿನೂ ಮಸ್ತ್ ಐತಿ, ಮಸ್ತ್ ದಪ್ಪ ಐತಿ, ವರ್ತ್ it. ನನ್ನ ಇಯರಿಂಗ್ಸು ಆಮೇಲೆ ನೆಕ್ಲೆಸ್ಸು ಏನೇನು ಅದಾವಲ್ಲ ಇದ್ರೊಳಗೆ ಎಲ್ಲನೂ ಆರ್ಗನೈಸ್ ಮಾಡಿ ಇಟ್ಕೊಳಕಂತ ಈ ಬಾಕ್ಸ್ ತರ್ಸೇನಿ. ಎಲ್ಲಾನು ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಇಟ್ಟು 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 ಬೇಜಾರಾಗ್ಬಿಡುತ್ತೆ ನನಗೆ. ಒಂದು ಸಿಕ್ಕರೆ ಮತ್ತೊಂದು ಸಿಗಂಗಿಲ್ಲ, ಯಾವಾಗ ಎಮರ್ಜೆನ್ಸಿ ಟೈಮ್ನಾಗ ಅಂತೂ ಒಟ್ಟು ಸಿಗಂಗೇ ಇಲ್ಲ. ಸೊ ಹಿಂಗಾಗಿ ಈ ಬಾಕ್ಸ್ ತರ್ಸೇನಿ. ಸೊ ಚೆನ್ನಾಗಿ ಆರ್ಗನೈಸ್ ಮಾಡಿ ಇಡ್ಬೇಕು ಇನ್ಮೇಲೆ ಎಲ್ಲನೂ ಕರೆಕ್ಟ್ ಟೈಮ್ ಒಳಗೆ, ಆನ್ ಟೈಮ್ ಒಳಗೆ 2 ಇಯರಿಂಗ್ಸ್ ಒಮ್ಮೆ ಸಿಗಬೇಕು. ಸೊ ಅದ್ರ ಸಂಬಂಧ ಇದನ್ನು ತರ್ಸೇನಿ. ಸೊ ನೋಡೋಣಂತ ಹೆಂಗೆ ಆರ್ಗನೈಸ್ ಮಾಡ್ತೀನಿ ಅಂತ ಹೇಳಿ. ಸೊ ತೋರಿಸ್ತೀನಿ ಹೆಂಗೆ ಆರ್ಗನೈಸ್ ಮಾಡ್ಬೋದು ಅಂತ ಹೇಳಿ. ಸೊ ಚಂದ ಐತಿ, ಚಲೋ ಐತಿ, ಕ್ವಾಲಿಟಿ ಮಸ್ತ್ ಐತಿ. ನಾ ಇದನ್ನು ಯೂಸ್ ಮಾಡ್ಕೋತೇನೆ. ಸೊ ಇದ್ರದ್ದು ಪ್ರೈಸ್ ಹೇಳಿಲ್ಲಲ್ಲ. ಸೊ ಇದ್ರದ್ದು ಪ್ರೈಸ್ ಓನ್ಲಿ 137, 137, 137 ರೂಪಾಯಿ. ಏನಪ್ಪ 137 ರೂಪಾಯಿ ಹಿಂಗೋಗಿ ಪಾನಿಪುರಿ ಸೇಪುರಿ ತಿಂದು ಬಂದ್ಬಿಟ್ವಿ ಅಂತಂದ್ರೆ ಖರ್ಚಾಗ್ಬಿಡ್ತೈತಿ. ಸೊ ಇದು ಯೂಸ್ಫುಲ್ ಐಟಮ್ ಐತೆ ಆ್ಯಕ್ಚುಲಿ. ನೆಕ್ಸ್ಟ್ ಏನು ತರ್ಸೇನಿ, ನೆಕ್ಸ್ಟ್ ಬಾಕ್ಸ್ ಏನು ಇಷ್ಟು ದೊಡ್ಡದೈತಿ, ನನಗೆ ಕನ್ಫ್ಯೂಸ್ ಆಗತೈತಿ ಇಷ್ಟು ದೊಡ್ಡದ ನಾ ಏನು ತರ್ಸೇನಿ ಅಂತ ಹೇಳಿ. ಸೊ ಓಪನ್ ಮಾಡಿ ನೋಡೋಣಂತೂ ಬಾಕ್ಸ್ ಮಾತ್ರ ಭಯಂಕರ ದೊಡ್ಡದೈತಿ. ಇಷ್ಟು ದೊಡ್ಡದು ಏನು ತರ್ಸೇನಿ ನನಗೂ ನೆನಪ ಬರವಲ್ದು. ತರ್ಸಿದ ಅಂದ್ರೆ ಆರ್ಡರ್ ಮಾಡಿದ ನೆನಪೈತಿ, ಬಟ್ ಇಷ್ಟು ದೊಡ್ಡ ಬಾಕ್ಸ್ನಾಗ ಬರುವಂಥದ್ದು ಏನೈತಿ ಗೊತ್ತಿಲ್ಲ. ಬಟ್ ಚೆಕ್ ಮಾಡೋಣ. ಓ ವಾವ್, ಗೊತ್ತಾ ಏನಂತ ನೋಡಿದ ಮ್ಯಾಲೆ ಭಾರಿ Bangle box, bangle organise box. ನೋಡಕ್ಕೆ ಆ್ಯಕ್ಚುಲಿ ಸಣ್ಣದು ಕಾಣಿಸ್ತದೆ, ಬಟ್ ದೊಡ್ಡದೈತಿ. ಎಷ್ಟು ದೊಡ್ಡದೈತಿ. ಭಾಳ ಬ್ಯಾಂಗಲ್ಸ್ ಹಾಕ್ಬಿಟ್ಟವ್ ನನ್ನ ಕಡೆ, ಬಟ್ ಅವನ್ನ ಹೆಂಗೆ ಹೆಂಗೆ ಚಂದಾಗ ಇಡಾಕನ ಆಗೋದ, ಎಲ್ಲೆಲ್ಲೆಲ್ಲೋ ಇಟ್ಬಿಟ್ಟೇನಿ. ಅದ್ರ ಸಂಬಂಧ ಬ್ಯಾಂಗಲ್ ಬಾಕ್ಸ್ ಚಂದಾಗ ಆರ್ಗನೈಸ್ ಮಾಡಿ ಇಟ್ಕೊಳ್ಳೋಣಂತೆ ಬ್ಯಾಂಗಲ್ ಬಾಕ್ಸ್ ನೋಡಾತಿದ್ದೆ. ಸೊ ಚಂದ ಐತಿ. ಇದ್ರೊಳಗೆ ನಮ್ಮ ಬ್ಯಾಂಗಲ್ಸ್ ಹಾಕಿ ಹಾಕಿ ಆರ್ಗನೈಸ್ ಮಾಡಿ ಇಡಬಹುದು. ಅಲ್ಲಿ ನೋಡಿದ್ರೆ ನಿಜ ಸಣ್ಣ ಅನ್ನಿಸ್ತು, ಇಷ್ಟ ಇಷ್ಟ ಕಂಡಂಗಾತು, ಬಟ್ ಭಾಳ ಸ್ಪೇಸಿಯಸ್ ಐತಿ, ಮಸ್ತ್ ಐತಿ. ಭಾಳ ಬ್ಯಾಂಗಲ್ಸ್ ಹಿಡಿಸ್ತಾವ. ಇನ್ನೊಂದು ತೊಗೊಂಡಿದ್ರು ಅಕ್ಕಿತ್ತು ಬೈ, ಇನ್ನೊಂದು ಏನೋ ಇನ್ನೊಂದು ಸ್ವಲ್ಪ ರೆಡ್ಡಿಗೆ 2 ಬಾಕ್ಸ್ ಇದ್ದು. ಸೊ ಚಲೋ ಐತಿ. ಸೊ ಇವನ್ನೆಲ್ಲನೂ ತೆಗೆದು ಬ್ಯಾಂಗಲ್ಸ್ ಹಾಕಿ ಮತ್ತೆ ನೀಟಂಗೆ ಆರ್ಗನೈಸ್ ಮಾಡಿ ಇಡಬಹುದು.
ಒಂದೊಂದು ಒಂದೊಂದ್ರಾಗ ಬ್ಯಾಂಗಲ್ಸ್ ಹಾಕಿ ಆರ್ಗನೈಸ್ ಮಾಡಿ ಇಡಬಹುದು. ಅಂದ್ರೆ ಒಂದೇ ಕಡೆ ಸಿಕ್ಬಿಡ್ತಾವೆ ನಮ್ಗೆ ಬ್ಯಾಂಗಲ್ಸ್, ಅಲ್ಲಷ್ಟು ಇಲ್ಲಷ್ಟು ಅಲ್ಲಷ್ಟು ಇಲ್ಲಷ್ಟು ಹುಡುಕೋ ಅವಶ್ಯನೂ ಇರಂಗಿಲ್ಲ. ಆಮೇಲೆ ಗಜಿಬಿಜಿ ಗಜಿಬಿಜಿ ಅನ್ಸಂಗಿಲ್ಲ ಇದ್ರೊಳಗೆ. ಸೊ ನೀಟಾಗಿ ಒಂದು ಸೆಟ್ ಫುಲ್ ಒಂದು ಸೈಡ್ ಸಿಕ್ಬಿಡ್ತಾವೆ ನಮ್ಗೆ. ಯಾವ್ದು ಬೇಕು ಅದನ್ನು ಈಸಿಯಾಗಿ ನೋಡ್ಬೋದು, ಈಸಿಯಾಗಿ ಪಿಕ್ ಮಾಡ್ಕೊಂಡು ಯಾವ್ದು ಮ್ಯಾಚಿಂಗ್ ಐತಿ ಅದನ್ನು ಹಾಕೊಂಡು ಹೋಗ್ಬೋದು. ಸೊ ಅದ್ರ ಸಂಬಂಧ ಬ್ಯಾಂಗಲ್ಸಿಂದ ಇದನ್ನು ಭಾಳ ಆಗಿತ್ತು ನನಗೆ, ಹೆಂಗೆ ಇಟ್ಕೋಬೇಕು ಹೆಂಗೆ ಅಂಥೇಳಿ. ಬಟ್ ಇದು ಯೂಸ್ಫುಲ್ ಆಗ್ತೈತಿ. ಸೊ ತೋರಿಸ್ತೇನೆ ನಿಮ್ಗೆ ಹೆಂಗೆ ನಾ ಬ್ಯಾಂಗಲ್ಸ್ ಆರ್ಗನೈಸ್ ಮಾಡ್ತೇನೆ, ಹೆಂಗೆ ಲುಕ್ ವೈಸ್ ಹೆಂಗೆ ಕಾಣಿಸ್ತೈತಿ ಅಂಥೇಳಿ. ಸೊ ಕ್ವಾಲಿಟಿನೂ ಚಲೋ ಐತಿ, ಮಸ್ತ್ ಹೆಲ್ಪ್ಫುಲ್ ಐತಿ, ಚಲೋ ಐತಿ ಆ್ಯಕ್ಚುಲಿ. ಇದು ಚಂದಾಗ ಬಂತಂದ್ರೆ ಇನ್ನೊಂದು ಬಾಕ್ಸ್ನು ತರಿಸ್ತೀನಿ. ಕ್ವಾಲಿಟಿ ಚಲೋ ಐತಿ, ಅಂದ್ರೆ ದೊಡ್ಡದೂ ಐತಿ, ನಾನು ನೋಡಿದ್ರಕ್ಕಿಂತ ಅನ್ಕೊಂಡಿದ್ರಕ್ಕಿಂತ ದೊಡ್ಡದೈತಿ ಬಾಕ್ಸುನು ಹಂಗೆ. ಈಗ ನಾರ್ಮಲಾಗಿ ಏನಾರ ನಾವು ಜ್ಯುವೆಲರಿ ತೊಗೊಂಡಾಗ ಬರ್ತೈತಿಲ್ಲ ಬಾಕ್ಸ್, ಆ ಕ್ವಾಲಿಟಿ ಇಲ್ಲ. ಅವು ಒಂದು ಸ್ವಲ್ಪ ತೆಳಗೆ ಇರ್ತವೆ, ಪಟ್ಟನ ಹಿಂಗೆ ಒಳಗೆ ಹೋಗ್ತಾವೆ. ಬಟ್ ಇದು ಹಂಗೆ ನೋಡಕ್ಕೆ ಹಂಗೆ ಐತಿ, ಬಟ್ ಕ್ವಾಲಿಟಿ ದಪ್ಪ ಐತಿ, ಮಸ್ತ್ ದಪ್ಪ ಐತಿ. ಸೊ ಮಸ್ತ್ ಲಾಕ್ ಆಗ್ತೈತಿ, ಈ ರೀತಿ ಕರೆಕ್ಟ್ ಲಾಕ್ ಕುಂದಿರ್ತೈತಿ. ಚಲೋ ಐತಿ ಬಾಕ್ಸ್ ಮಾತ್ರ. ಇದು ಇಷ್ಟು ಅಗಲ ಐತಿ. ಇಲ್ಲಿ ಒಂದೊಂದು ಇದ್ರೊಳಗೆ ನಾವು ಮೂರು ಮೂರು ಸೆಟ್ ಇಡ್ಬೋದು, 3 ಅಥವಾ 4 ಸೆಟ್ ಇರ್ಬೋದು. ಸೊ ಸ್ಪೇಸನು ಹಿಂಗೂ ಜಾಸ್ತಿ ಐತಿ, ಹಿಂಗೂ ಜಾಸ್ತಿ ಐತಿ. ಸೊ ಹೆಲ್ಪ್ಫುಲ್ ಆಗ್ತೈತಿ, ಯೂಸ್ಫುಲ್ ಆಗ್ತೈತಿ ಅನ್ಕೊಂಡೇನಿ. ಸೊ ಆರ್ಗನೈಸ್ ಮಾಡಿ ತೋರಿಸ್ತೀನಿ ಅಂತ ಹೆಂಗೆ ಕಾಣಿಸ್ತೈತಿ ಅಂತ ಹೇಳಿ. ನೆಕ್ಸ್ಟು ಇದ್ರದ್ದು ಪ್ರೈಸು ಗೆಸ್ ಮಾಡೋಕ್ಕೂ ಆಗಂಗಿಲ್ಲ, ಅಷ್ಟು ಕಡಿಮೆ ರೇಟ್ ಐತಿ. ಸೊ ಇದ್ರ ಪ್ರೈಸು 153 ರುಪೀಸ್, 153, 153 ರೂಪಾಯಿ ಇದಕ್ಕೂ. ಅದು ಎಲ್ಲಿದೇನು ರೇಟ್ ಇತ್ತಲ್ಲ ಅದೇ ರೇಟ್ ಐತಿ ಇದಕ್ಕೂ. ಸೊ ಅದಕ್ಕೆ ಕನ್ಫ್ಯೂಸ್ ಆಗತ್ತೈತೆ ನನಗೆ. ಬಟ್ ಚಲೋ ಐತೆ, 153 ರುಪಿಗೆ ವರ್ತ್ ಆ್ಯಕ್ಚುಲಿ, ಮಸ್ತ್ ಐತಿ. ಒಂದು ಸೆಟ್ ಬ್ಯಾಂಗಲ್ಸಿಗೆ ನಾವು ಕೊಡ್ತೀವಿ ಇದಕ್ಕೆ, ಒಂದು ಸೆಟ್ ಬ್ಯಾಂಗಲ್ಸಿಗೆ 150, 200 ರುಪೀಸ್ ಎಲ್ಲ ಕೊಡ್ತೀವಿ. ಸೊ ಆರ್ಗನೈಸ್ ಬಾಕ್ಸ್ ಅಂತಂದ್ರೆ 153 ರುಪಿಗೆ ವರ್ತ್ ಆ್ಯಕ್ಚುಲಿ. ಸೊ ಆರ್ಗನೈಸ್ ಮಾಡಿನೇ ತೋರಿಸ್ತೀನಿ ಹೆಂಗೆ ಕಾಣಿಸ್ತೈತಿ ಅಂತ ಹೇಳಿ. ಸೊ ನೀವು ಬೇಕಾದ್ರೆ ಬೈ ಮಾಡಬಹುದು, ಕ್ವಾಲಿಟಿ ಚಲೋ ಐತಿ ಅಂತ. ನೆಕ್ಸ್ಟ್ ಬಾಕ್ಸ್ ವಜ್ಜೆ ಐತಿ ಆ್ಯಕ್ಚುಲಿ, ಭಾಳ ವಜ್ಜೆ ಐತಿ. ಏನೈತಿ ಗೊತ್ತೈತೆ, ಯಾಕಂದ್ರೆ ಇದ್ರೊಳಗಿದೆ ಬರ್ಬೋದು ಅಂತ ಅನ್ಕೊಂಡೇನಿ. ಬಟ್ ಹೆಂಗಿರ್ತೈತಿ ಏನು ತೋರಿಸ್ತೀನಿ ಅಂತ ಓಪನ್ ಮಾಡಿ. ಬಟ್ ಹೆವಿ ಐತೆ ಆ್ಯಕ್ಚುಲಿ. ಓಪನ್ ಮಾಡೋಣಂತ. ಕತ್ತರಿಲ್ದ ಓಪನ್ ಆಗಂಗೆ ಇಲ್ಲ, ಹಂಗೆ ಪ್ಯಾಕ್ ಮಾಡಿಬಿಟ್ಟಿರ್ತಾರೆ. ಚಲೋ ಆ್ಯಕ್ಚುಲಿ ಈ ರೀತಿ ಪ್ಯಾಕ್ ಮಾಡೋದು. ಎಲ್ಲಿಂದ ಓಪನ್ ಮಾಡೋದಪ್ಪ, ಎಲ್ಲಿಂದ ಮಾಡೋಣ. ಬಟ್ ಇನ್ನೊಂದು ಏನಂದ್ರೆ ನಾನು ಎಲ್ಲನೂ ಅಂದ್ರೆ ಅದು ರಿಟರ್ನ್ ಆಗುತ್ತೋ ಇಲ್ಲ ನೋಡ್ಕೊಂಡನ ಹಾಕಿರ್ತೀನಿ. ಇನ್ ಕೇಸ್ ನಂಗೆ ಚಲೋ ಅನಿಸ್ಲಿಲ್ಲ ಅಂದ್ರೆ ವಾಪಸ್ ರಿಟರ್ನ್ ಮಾಡೋಕೆ ಈಸಿ ಆಗಲಿ ಅಂತೇಳಿ. ಮೀಶೋ ಒಳಗೆ ಎರಡು ರೀತಿ ಆಪ್ಷನ್ ಇರ್ತೈತಿ ರಿಟರ್ನ್ ಹಾಕಕ್ಕೆ. ಅಂದ್ರೆ ಒಂದು ಎಲ್ಲ ರೀತಿಯೂ ರಿಟರ್ನ್, ಅಂದ್ರೆ ನಿಮಗೆ ಲೈಕ್ ಆಗಲಿಲ್ಲ ಅಂದ್ರೂ ರಿಟರ್ನ್ ಹಾಕ್ಬೋದು, ಏನೇ ಇದ್ರೂ ರಿಟರ್ನ್ ಹಾಕ್ಬೋದು, ಅದಕ್ಕೊಂದು ಪ್ರೈಸ್ ಇರ್ತೈತಿ. ಇನ್ನೊಂದು ಏನಾರ ಡ್ಯಾಮೇಜಸ್ ಪ್ರಾಡಕ್ಟ್ಸ್ ಏನಾರ ಇಶ್ಯೂಸ್ ಇತ್ತು ಅಂತಂದ್ರೆ ಆ ಪ್ರಾಡಕ್ಟ್ಸ್ಗೆ ಅದ್ರದ್ದು ರಿಟರ್ನ್ ಹಾಕೋದಿತ್ತಂದ್ರೆ ಅದಕ್ಕೊಂದು ರೇಟ್ ಇರ್ತೈತಿ. ಒಂದು ಸ್ವಲ್ಪ ರೇಟ್ ಡಿಫ್ರೆನ್ಸ್ ಇರ್ತಾವೆ.
ಎರಡು ರಿಟರ್ನ್ಸಿಗೆ ಒಂದು ಸ್ವಲ್ಪ ಒಂದು 5ರಿಂದ 10 ರೂಪಾಯಿ ಸೊ ಈ ರೀತಿ ಅಷ್ಟೇ ಡಿಫ್ರೆನ್ಸ್ ಇರ್ತಾವೆ. ಬಟ್ ನಾನು ಎಲ್ಲ ಇಶ್ಯೂಸ್ನೂ ರಿಟರ್ನ್ ಹಾಕ್ತೇನೆ, ರಿಟರ್ನ್ ಅಂತನ ಸೆಲೆಕ್ಟ್ ಮಾಡಿರ್ತೀನಿ. Because ಅದು ನನಗೆ ಇನ್ ಕೇಸ್ ಲೈಕ್ ಆಗಲಿಲ್ಲ, ನನಗದು ವರ್ತ್ ಅನ್ನಿಸ್ಲಿಲ್ಲ, ಅಂದ್ರೆ ಆಮೇಲೆ ಅಂದ್ರೆ ರೇಟಿಗೆ ಆ ಐಟಮ್ಗೆ ವರ್ತ್ ಅನ್ನಿಸ್ಲಿಲ್ಲ ಅಂದ್ರೂ ಸೊ ನಾನು ಅದನ್ನು ಈಸಿಯಾಗಿ ರಿಟರ್ನ್ ಮಾಡ್ಬೋದು ಅಂಥೇಳಿ ನಾನು 5-10 ರೂಪಾಯಿಗೆ ಕಾಂಪ್ರಮೈಸ್ ಮಾಡ್ಕೊಳ್ಳೋದು ಬೇಡ, ಎಲ್ಲ ರೀತಿಯೂ ಅದು ರಿಟರ್ನ್ ಆಗಲಿ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡ್ಕೊಂಡಿರ್ತೀನಿ. ಸೊ ಇಲ್ಲಿ ನಾವು 5-10 ರೂಪಾಯಿಗೆ ನೋಡೋಕೆ ಹೋಗಿ ನಮ್ಗೆ ಅದು ಲೈಕ್ ಆಗಲಿಲ್ಲ ಅಂದ್ರೆ ಪೂರಾ ಅಮೌಂಟನ್ನು ನಾವು ಇದನ್ನು ಮಾಡ್ಕೋಬೇಕಾಗ್ತೈತಿ. ಸೊ ಹಿಂಗಾಗಿ ಅದನ್ನು ನಾನು ಆಲ್ವೇಸ್ ಅದ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಈ ಅದನ್ನು ಮಾಡ್ಕೊಂಡ್ವಿ ಅಂದ್ರೆ ನಮ್ಗೆ ರಿಟರ್ನ್ ಮಾಡ್ಕೊಳಕ್ಕೆ ಈಸಿ ಆಗ್ತೈತಿ. ಯಾವ ಥರ ಐಟಮ್ ಇದ್ರೂ ನಮ್ಗೆ ಅದು ವರ್ತ್ ಅನ್ನಿಸ್ಲಿಲ್ಲ, ಲೈಕ್ ಆಗಲಿಲ್ಲ, ಕಲರ್ ಚಲೋ ಅನ್ನಿಸ್ಲಿಲ್ಲ, ಏನಾದರೂ ನಮ್ಗೆ ಈಸಿಯಾಗಿ ರಿಟರ್ನ್ ಮಾಡ್ಕೋಬಹುದು ಅನ್ನೋದು. ಖಾಲಿ ಏನಿರಬಹುದು ಫೋಟೋ ಫ್ರೇಮ್ಸ್ ನೋಡೋಣ ಹೆಂಗದಾವು. 1 2 3 4 5 6 7 ಫೋಟೋ ಫ್ರೇಮ್ಸ್ ಹೆಂಗದಾವು ಕ್ವಾಲಿಟಿ ಚಲೋ ಅದ. ಆ್ಯಕ್ಚುಲಿ ನಮ್ದು ಮನಿ ರೆಂಟೆಡ್ ಹೌಸ್ ಆಗಿರೋದ್ರಿಂದ ನಾವು ಸದ್ಯಕ್ಕೆ ಏನೂ ವಾಲ್ ಒಳಗೆ ಹಾಕಿರಲಿಲ್ಲ. ಸ್ವಲ್ಪ ಮನೆಯೊಳಗೆಲ್ಲ ಪ್ಲೇನ್ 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 ಅನ್ಸಾತಿತ್ತು. ಸೊ ಅದ್ರ ಸಂಬಂಧ ನೋಡೋಣ ಫೋಟೋ ಫ್ರೇಮ್ ತರಿಸಿ ಹೆಂಗೆ ಕಾಣಿಸ್ತೈತಿ, ಒಂದಿಷ್ಟು ಫೋಟೋಸ್ ಎಲ್ಲ ಹಾಕೋಣಂತ. ಯಾಕಂದ್ರೆ ಆನಂದ ಆ್ಯನ್ಯುವಲ್ ಡೇ ಅದು ಆಗೈತಿ. ಸೊ ಆಕಿ ಒಂದಿಷ್ಟು ಫೋಟೋಸ್ ಅದಾವು, ಮತ್ತು ಏನಾರ ನಮ್ಮನ್ನು ಫೋಟೋಸ್ ಏನಾರ ಇದ್ರೆ ಹಾಕೋಣ ಅಂತೇಳಿ ಫೋಟೋ ಫ್ರೇಮ್ ತರ್ಸೀನಿ. ಹೆಂಗೆ ಆರ್ಗನೈಸ್ ಮಾಡ್ತೀನಿ, ಹೆಂಗೆ ಹಾಕ್ತೀನಿ ನೋಡ್ತೀನಿ. ಸೊ ಚಲೋ ಅದಾವೆ ಆ್ಯಕ್ಚುಲಿ, ಕ್ವಾಲಿಟಿನೂ ಚಲೋ ಅದಾವು. ಹೆವಿ ಏನಿಲ್ಲ, ಹಂಗೆ ವಜ್ಜ ವಜ್ಜ ಅಂತ ಏನಿಲ್ಲ. ಬಟ್ ಬೇರೆ ಬೇರೆ ಸೈಜಿನ ಅದಾವು. ಅಂದ್ರೆ ಒಂದಿಷ್ಟು ಒಂದು ಸೈಜ್ ಅದಾವು, ಇದು ಒಂದು ದೊಡ್ಡ ಸೈಜ್ ಐತಿ. ಸೊ ಉಳಿದಿದ್ದು ಎಲ್ಲ ಒಂದು ಸೈಜ್ ಅದಾವು. 7 ಫೋಟೋ ಫ್ರೇಮ್ ಬಂದವು. ನಾನು ಅಲ್ಲಿ ನೋಡಿರ್ಲಿಲ್ಲ ಎಷ್ಟು ಫೋಟೋ ಫ್ರೇಮ್ ಅದಾವ ಅಂತೇಳಿ. 1 3 4 5 6 7 ಫೋಟೋ ಫ್ರೇಮ್ ಅದಾವು. ಇವು 6 ಒಂದು ಸೈಜ್ ಒಳಗಿದ್ರೆ ಇದು ಒಂದು ಸ್ವಲ್ಪ ದೊಡ್ಡದ ಸೈಜ್ ಐತಿ, ಅಂದ್ರೆ ಹಿಂಗೆ ಅಡ್ಡ ಐತಿ, ಲ್ಯಾಂಡ್ಸ್ಕೇಪ್ ಒಳಗೈತಿ. ಸೊ ಇದು ಸೆಂಟರ್ ಒಳಗೆ ಹಾಕಿ ಇದು ಇವೆಲ್ಲಾನು ಸುತ್ತಲ ಹಾಕಬಹುದು ಅಂತ ಅನ್ಸುತ್ತಾ. ನೋಡೋಣಂತ ಹೆಂಗೆ ಹಾಕಬಹುದು, ಹೆಂಗೆ ಮಾಡ್ತೀನಿ ಗೊತ್ತಿಲ್ಲ. ಹಾಕಿಂದ ತೋರಿಸ್ತೀನಿ ಅಂತ ಹೆಂಗೆ ಕಾಣಿಸ್ತೈತಿ ಅಂತೇಳಿ. ಬಟ್ ಚಲೋ ಅದಾವು ಕ್ವಾಲಿಟಿಗೆ, ಬಟ್ ಹಾಕೋದದು ಹೆಂಗೆ. ಸೊ ಹಿಂತ ಇಲ್ಲೇ ಹಿಂಗೆ ಪ್ರೆಸ್ ಮಾಡೋದೈತಿ ಇದಕ್ಕೆ. ಅದನ್ನು ಸ್ವಲ್ಪ ಲೈಟಾಗಿ ಓಪನ್ ಮಾಡ್ಕೊಳ್ಳೋಣ. ನಾನು ಹಂಗೆ ಟ್ರೈ ಮಾಡತ್ತೀನಿ. ಓ, ಇದು ಓಪನ್ ಆಯ್ತು, ಕರೆಕ್ಟಾಗಿ ಓಪನ್ ಆಯಿತು. ಫೋಟೋ ಹಾಕ್ಯಾನ ಒಂದೀಗ ನೋಡೋಣ ಹೆಂಗೆ ಕಾಣಿಸ್ತೈತಿ. ಮತ್ತೆ ಪ್ರೆಸ್ ಮಾಡಿಬಿಟ್ರೆ ಟೈಟಾಗೆ ಕೂಡ್ತೈತಿ. ಈ ರೀತಿ ಪ್ರೆಸ್ ಮಾಡೋದು. ಹಾಂ, ಮಸ್ತ್ ಅಂದ್ರೆ ಮಸ್ತ್ ಕಾಣಿಸಾತೈತಿ. ಫ್ರೇಮು ಭಾಳ ಚಂದ ಅದಾವು. ಅದು ಫೋಟೋ ಸೈಜಿಗೆ ಕರೆಕ್ಟ್ ಕುಂತ್ಬಿಟ್ಟದ. ಸೊ ನಾರ್ಮಲ್ ಫೋಟೋ ಸೈಜ್ ಇರ್ತಾವಲ್ಲ, 4x6 ಏನೋ ಅನ್ಕೊತೀನಿ, ಬಟ್ ಆ ಸೈಜಿಂದ ಫ್ರೇಮ್ ಐತಿದು. ಸೊ ಆ ಸೈಜಿಂದ ಕರೆಕ್ಟ್ ಫಿಟ್ ಆತು. ಇದನ್ನು ವಾಲಿಗೆ ಹ್ಯಾಂಗ್ ಮಾಡ್ಬೇಕೀಗ. ಗ್ಲಾಸ್ ಇಲ್ಲ ಏನೋ ಒಂದು ನಾನು ಕೆಳಗೆ ಬಿದ್ರೆ ಹಿಂಗೆ ಹೊಡಿತೈತಿ, ಆ ರೀತಿ ಏನಿಲ್ಲ. ಇದು ಕಟ್ಟಿಗಿನ ಐತಿ, ಇದು ಕಟ್ಟಿಗಿನ ಐತಿ, ವುಡ್ಡಿಂದ ಐತಿ, ಇದು ಕಟ್ಟಿಗಿನ ಇಲ್ಲ. ಮ್ಯಾಲೆ ಇದೇನು ಓಪನ್ ಮಾಡಿದ್ವಲ್ಲ, ಇದು ಕಟ್ಟಿಗಿನ ಐತಿ. ಸೊ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಚಲೋ ಅದಾವೆ. ಗ್ಲಾಸ್ ಐತಿಪ್ಪ, ಹಿಂಗೆ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕು ಅಥವಾ ಬಿತ್ತಂತಂದ್ರೆ ಹೊಡಿತೈತಿ. ಸೊ ಆ ರೀತಿ ಏನೂ ಇಲ್ಲ, ಕಟ್ಟಿಗಿದೈತಿ. ಆಮೇಲೆ ಹಿಂದೆ ಹ್ಯಾಂಗ್ ಮಾಡಕ್ಕೆ ಸೊ ಎರಡು ಮಳಿದು ಇದನ್ನು ಕೊಟ್ಟಾರ, ಅಂದ್ರೆ ಎರಡು ಕೊಟ್ಟಾರ ಅಂತಂದ್ರೆ ಗ್ರಿಪ್ಪಾಗ ಕೂಡ್ಲಿ ಅಂತೇಳಿ. ಸೊ ನೀವು ಈ ರೀತಿನೂ ಹಾಕ್ಬೋದು ಲ್ಯಾಂಡ್ಸ್ಕೇಪ್ ಒಳಗೆ. ಸೊ ಉದ್ದನೂ ಹಾಕ್ಬೋದು, ಅಡ್ಡನೂ ಹಾಕ್ಬೋದು ಅಂತೇಳಿ ಎರಡು ಕಡೆನೂ ಕೊಟ್ಟಾರ. ನೀವು ಹೆಂಗೆ ಬೇಕಾ ಹಂಗೆ ನೀವು ವಾಲಿಗೆ ಹಾಕೋಬಹುದು. ಸೊ ಚಲೋ ಐತೆ ಆ್ಯಕ್ಚುಲಿ, ಮಸ್ತ್ ಅದಾವು, ಕ್ವಾಲಿಟಿನೂ ಅದಾವು, ಅದೇ ಇಂಪಾರ್ಟೆಂಟ್. ಕಡಿಮೆ ರೇಟ್ ಅಂದ ತಕ್ಷಣ ಕ್ವಾಲಿಟಿ ಇರಂಗಿಲ್ಲ, ಆ ಥಾಟ್ ತೆಗಿಬೇಕಾಗೈತೆ ನಾವು ಮೊದಲು. ಆ್ಯಕ್ಚುಲಿ ರಿಯಲ್ ಪ್ರೈಸನ್ನ ಇಷ್ಟು ಇರ್ತಾವೆ, ಅದನ್ನು ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಇದು ಕಡಿಮೆ, ಬರೇ ನಾವು ಜಾಸ್ತಿ ರೇಟನ್ನು ನೋಡಿ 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 ಕಡಿಮೆ ರೇಟು ಅಂದ್ಕೂಡ್ಲೆ ಸ್ವಲ್ಪ ಕ್ವಾಲಿಟಿ ಕಡಿಮೆ ಇರ್ತಾವೆ ಹಂಗನ ವಿಚಾರ ಮಾಡ್ಕೊತ ನಾವು ಹೊಂಟೇವಿ. ಬಟ್ ಹಾಗೇನಿಲ್ಲ, ಅದ್ರದ್ದು ರಿಯಲ್ ಪ್ರೈಸನ್ನ ಇರೋದೇ ಅಷ್ಟು ಇರ್ತೈತಿ. ನಾವು ಅದನ್ನು ಹೈ ಮಾಡಿಬಿಟ್ಟೇವಿ ಅಷ್ಟು, ಎಲ್ಲ ಕಡೆ ಹೈ ನೋಡಿ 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 ಹೈನ ಅಂತ ಅನ್ಕೊಂಬಿಟ್ಟೇವಿ, ಫಿಕ್ಸ್ ಅನ್ಕೊಂಬಿಟ್ಟೇವಿ. ಸೊ ಅದಕ್ಕೆ ನಮ್ಗೆ ಹಂಗೆ ಅನಿಸ್ತೈತಿ. ಬಟ್ ಮೀಶೋ ಒಳಗೆ ಎಲ್ಲ ಪ್ರಾಡಕ್ಟ್ಸ್ನು ನಮ್ಗೆ ರೀಸನೇಬಲ್ ಪ್ರೈಸ್ ಒಳಗೆ ಸಿಗ್ತಾವೆ. ಸೊ ಅದ್ರೊಳಗೆ ತೊಗೊಳೋದ್ರಿಂದ ಏನೂ ಇದು ಏನಿಲ್ಲ. ಬಟ್ ಕೆಲವೊಂದಿಷ್ಟು ಇರ್ತಾವೆ, ಎಲ್ಲ ಕಡೆನೂ ಇರ್ತಾವೆ, ಅದು ಮೀಶೋ ಒಳಗೆ ಅಂತಲ್ಲ ಎಲ್ಲ ಕಡೆನೂ ಇರ್ತೈತಿ. ಬಟ್ ಅದನ್ನು ಸರ್ಚ್ ಮಾಡಿ ರಿವ್ಯೂ ನೋಡಿ ಅದನ್ನು ಆಮೇಲೆ ನಾವು ತೊಗೋಬೇಕಾಗ್ತೈತಿ ಅಷ್ಟ. ನೆಕ್ಸ್ಟ್ ಇದು ಫೋಟೋ ಫ್ರೇಮಿದ್ದು ಪ್ರೈಸ್ ಹೇಳಿಲ್ಲ ನಾನು. ಈ 7 ಫ್ರೇಮ್ ಏನು ಬಂದವಲ್ಲ ಫೋಟೋ ಫ್ರೇಮ್, ಇದ್ರದ್ದು ಪ್ರೈಸು 273 ರುಪೀಸ್ ವರ್ತ್ ಅನಿಸ್ತು ನನಗೆ. 273 ಸೇಮ್ ಇದನ್ನು ನಾನು ಬೇರೆ ಕಡೆ ಸರ್ಚ್ ಮಾಡಿದಾಗ 400 500 ರುಪೀಸ್ ಎಲ್ಲ ಇತ್ತು. ಬಟ್ ಇದನ್ನು ಆರ್ಡರ್ ಮಾಡಬೇಕಾದ್ರೂ ನಾನು ಸ್ವಲ್ಪ ವಿಚಾರ ಮಾಡಕತ್ತಿದ್ದೆ ಹೆಂಗೆ ಬರ್ತಾವೋ ಏನು ಅಂತೇಳಿ. ಬಟ್ ಚಲೋನ ಬಂದವು, ನನಗೂ ಖುಷಿ ಆಯ್ತು ಆ್ಯಕ್ಚುಲಿ ಚಲೋ ಬಂದಿದ್ದಕ್ಕೆ. 273, 273 ರೂಪಾಯಿ ಚಲೋ. ನಾವು ಮನೆಯೊಳಗೆ ಲುಕ್ಕೂ ಚಲೋ ಕಾಣಿಸ್ತೈತಿ. ನಮ್ದು ಮೆಮೊರಿ ಫೋಟೋಸ್ ಏನೇ ಇದ್ರೂ ನಾವು ಇದ್ರೊಳಗೆ ಹಾಕಿ ಇಟ್ಕೋಬೋದು, ಡೈಲಿ ಡೈಲಿ ಅವನ್ನ ನೋಡ್ಕೋಬೋದು. ಬಟ್ 273 it's worth actually, ತೊಗೋಬೋದು. ಇನ್ನೂ ಮುಗ್ದಿಲ್ಲ, ಇನ್ನೂ ಒಂದು ಪಾರ್ಸಲ್ ಐತಿ. ಇದು ಏನೈತಿ ನೋಡ್ತೀನಂತ ನನಗೆ ಗೊತ್ತೈತಿ ಏನೈತಿ ಅಂತೇಳಿ, ಯಾಕಂದರೆ ಲಾಸ್ಟ್ ಇದು ಇದ್ರೊಳಗೆ ಏನೈತಿ ಅಂತ ಗೊತ್ತೈತಿ, ಬಟ್ ಹೆಂಗೈತಿ ಅನ್ನೋದು ಇನ್ನೂ ಗೊತ್ತಿಲ್ಲ. ಸೊ ಓಪನ್ ಮಾಡುವಿ, ಪರ್ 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 ಓಪನ್ ಮಾಡಿ ನೋಡಿದಾಗ ನಮಗೆ ಕಂಡಂತಹ ದೃಶ್ಯ ಏನು ಅಂದ್ರೆ ಇದು. ಏನಿದು? ಇವು ಮಳಿಗಳು. ಮಳಿ ಅಂತಂದ್ರೆ ಬಾಡಿಗೆ ಬಡಿತೇವಲ್ಲ ಮಳಿಗಳು, ಬಟ್ ಇವನ್ನ ಬಡಿಯಂಗಿಲ್ಲ, ಬರೀ ಹಂಗೆ ಸ್ಟಿಕ್ ಮಾಡ್ಬೋದು. ಸೊ ಈ ರೀತಿ ಸ್ಟಿಕ್ ಮಾಡುವಂತಹ ಮಳಿ ಅದಾವ ಇದು. ಇವನ್ನ ತರಿಸಿದ್ದೇನಂತಂದ್ರೆ ಈ ಫೋಟೋ ಫ್ರೇಮ್ ಹಾಕಾಕನ ತರ್ಸೇನಿ.
ಅಂದ್ರೆ ಇದಕ್ಕೆ ಗೋಡೆಗೆದು ಮಳಿ ಬಡಿಯಾಕ ಆಗಂಗಿಲ್ಲ ಅಂಥೇಳಿ. ಸೊ ಈ ಫೋಟೋ ಫ್ರೇಮ್ ಹಾಕಕ್ಕನೇ ಇದು ಸ್ಟಿಕ್ ಮಾಡುವಂಥ ಮಳಿ ತರ್ಸೀನಿ. ಸೊ ಈ ರೀತಿ ಹಾಕಿ ಲಾಕ್ ಮಾಡಿ ಅದನ್ನು ಸ್ಟಿಕ್ ಮಾಡ್ಬೇಕು. ಆ್ಯಕ್ಚುಲಿ ನಾವು ಸ್ಟಿಕ್ ಮಾಡಿದರೆ ಎಷ್ಟು ಗ್ರಿಪ್ ಆಗಿ ಕೊಡ್ತೈತಿ ನನಗಿನ್ನ ಗೊತ್ತಿಲ್ಲ. ಗ್ರಿಪ್ ಕೂಡ್ತೈತಿ ಅಂತ ಅನ್ಕೊಂಡೇನಿ, ಯಾಕಂದ್ರೆ ಭಾಳ ರಿವ್ಯೂ ನೋಡಿನ ತೊಗೊಂಡೇನಿ. ಭಾಳ ಫೋಟೋ ಫ್ರೇಮಿಗೆ ಈ ರೀತಿನ ಇದನ್ನು ಯೂಸ್ ಮಾಡ್ಯಾರ ಎಲ್ಲರೂ. ಆಮೇಲೆ ಇದು ಏನು ಭಾಳ ವೇಟ್ ಇಲ್ಲ, ತಡ್ಕೋಬೋದು ಅಂತ ಅನ್ಕೊಂಡೇನಿ. ಸೊ ಅದು ನಮ್ಮದು ವಾಲಿಗೆ ಹಾಕಬೇಕು. ಸೊ ಅದು ಹೆಂಗೆ ಬರ್ತೈತಿ ಗೊತ್ತಿಲ್ಲ, ಬಟ್ ನೋಡೋಣಂತ. ಇದ್ರದ್ದು ನಾನು ರಿವ್ಯೂ ಕೊಡ್ಬೇಕಂತಂದ್ರೆ ನಾನು ಯೂಸ್ ಮಾಡಿದ ಮೇಲೆ ಹೇಳ್ಬೇಕಾಗ್ತೈತಿ ಇದ್ರದ್ದು, ಯಾಕಂದ್ರೆ ಈ ಸದ್ಯ ಕೊಟ್ಟನಂದ್ರೆ ಗೊತ್ತಾಗಂಗಿಲ್ಲ ಅದು. ಬಟ್ ಎಷ್ಟು ಅದಾವ ಅಂತಂದ್ರೆ ಚಲೋ ಅದಾವ, ಗ್ರಿಪ್ ಅದಾವ ಅಂತ ಅನ್ಸಾತೈತಿ. 4, 5, 10 ಅದಾವ, ಟೋಟಲ್ 10 ಅದಾವ ಇವು. ಸೊ ನನಗದು 7 ಫೋಟೋ ಫ್ರೇಮ್ ಅಂದ್ರೆ 7 7 ಹೋಗ್ತಾವೆ. ಏನು ಮೂರು ಮತ್ತೆ ಅದಕ್ಕೆ ಯೂಸ್ ಮಾಡ್ಕೋತೀನಿ. ಇದನ್ನು ತೊಗೊಂಡು ನೆಕ್ಸ್ಟ್ ಇನ್ನು ಇವು ಚಲೋ ಬಂದು ಅಂದ್ರೆ ನೆಕ್ಸ್ಟ್ ಇನ್ನೂ ತರ್ಸಾಕಿದ್ದೇನೆ ನಾನು. ನೋಡೋಣಂತ ಇವು ಹೆಂಗೆ ಬರ್ತಾವೆ ಗೊತ್ತಿಲ್ಲ, ಬಟ್ ರಿವ್ಯೂ ನೋಡಿದಾಗ ಇವು ಚಲೋ ಚಲೋ ಕ್ವಾಲಿಟಿ ಅದಾವ ಅಂತಂದು ಗೊತ್ತಾಗೈತಿ ಅಷ್ಟು. ಸೊ ಇದ್ರದ್ದು ಪ್ರೈಸ್, ಇದು 10 ಪೀಸಸ್ ಅದಾವು. ಸೊ ಇದ್ರದ್ದು ಪ್ರೈಸು 103 ರೂಪಾಯಿ, 103, 103 ರೂಪಾಯಿ, 103 ರುಪೀಸ್ ಇದ್ರದ್ದು ಪ್ರೈಸು. 10 ರೂಪಾಯಿ, 10 ರೂಪಾಯಿಗೆ ಒಂದು ಬಿದ್ದಂಗೆ ಅದು ಅಷ್ಟೇ. ಅಂದರೆ ಈ ಥರದ್ದು ಮಾರ್ಕೆಟ್ ಒಳಗೆ ಸಿಗೋದು ಕಡಿಮೆ. ನಾನು ಭಾಳ ಕಡೆ ಹಿಂಗೆ ಅಡ್ಡಾಡಿ ನೋಡೇನಿ. ಸೊ ಅಂದರೆ ಈ ಶೇಪ್ ಒಳಗಿನ್ನು ನಾವು ಹ್ಯಾಂಗ್ ಮಾಡುವಂಥವು ಸಿಗ್ತಾವೆ. ಈ ರೀತಿ ಮಳಿ ಟೈಪನ ಸಿಕ್ಕಿಲ್ಲ ನಮ್ಗೆ. ಅಂದರೆ ಮಳಿ ಟೈಪನ ಇತ್ತು ಅಂದ್ರೆ ಏನಾಗ್ತೈತಿ, ಕರೆಕ್ಟಾಗಿ ಆ ಸಾಚೆ ಒಳಗೆ ಕುಂದಿರ್ತೈತಿ. ಸೊ ಅದ್ರ ಸಂಬಂಧ ಇವನ್ನ ತರಿಸಿದಷ್ಟು. ಮತ್ತು ಬೇರೆದಕ್ಕೂ ಯೂಸ್ ಮಾಡ್ಕೋಬೋದು, ಏನಾರ ಹ್ಯಾಂಗ್ ಮಾಡೋದಿತ್ತಂದ್ರೆ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ಪರ್ಟಿಕ್ಯುಲರಾಗಿ ನಾನು ಫೋಟೋ ಫ್ರೇಮ್ ಸಂಬಂಧನ ಈ ರೀತಿ ಕರೆಕ್ಟಾಗಿ ಅಲ್ಲೇ ಕುಂದಿರ್ಲಿ ಅಂತಂದು ಸೊ ಇವನ್ ತರ್ಸೇನಿ. ಟಿಪ್ಪು ಎಷ್ಟು ಕುಂದಿರ್ತೈತಿ ಗೊತ್ತಿಲ್ಲ. ಇದು ಆಲ್ಮೋಸ್ಟ್ ಇದ್ರದ್ದು ಇದ್ರೊಳಗೆ ನೋಡಿದಾಗ 3 kg something ಏನೋ ಐತಿ. ಅಲ್ಲಿ ತನೂ ಇದು ವೇಟ್ ಕ್ಯಾರಿ ಮಾಡ್ತೈತಿ ಅಂತ ಐತಿ ಅದ್ರೊಳಗೆ. ಬಟ್ ಇದೇನು ಫೋಟೋ ಫ್ರೇಮ್ ಅಷ್ಟು ಹೆವಿ ಇಲ್ಲ, ಸೊ ಕುಂದ್ರಬೋದು ಅಂತ ಅನ್ಕೊಂಡೇನಿ. ಬಟ್ ನೋಡೋಣಂತ ಹಾಕಿ ಹೆಂಗೆ ಕಾಣಿಸ್ತೈತಿ, ಆಮೇಲೆ ಹೆಂಗೆ ಕ್ವಾಲಿಟಿ ಅದಾವ ಅಂತ ಹೇಳಿ. ಇಷ್ಟೆಲ್ಲ ಐಟಮ್ಸ್ ನಾನು ಇವತ್ತು ಮೀಶೋಯಿಂದ ತರಿಸಿದ್ನಿ. ಇದು meeshohaul ಆಯಿತು. ಸೊ ಎಲ್ಲಾನು ಐಟಮ್ಸು ಚಲೋ ಅದಾವು, ಬಜೆಟ್ ಫ್ರೆಂಡ್ಲಿ ಅದಾವು. ನಿಮಗೂ ಏನಾರ ಈ ಐಟಮ್ಸ್ ಬೇಕಾತಂದ್ರೆ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಒಳಗೆ ಅದ್ರದ್ದು ಲಿಂಕ್ ಎಲ್ಲನೂ ಹಾಕ್ತೇನೆ ಅಂತ, ನೀವು ಬೇಕಾದ್ರೆ ಪರ್ಚೇಸ್ ಮಾಡ್ಕೋಬೋದು, ಯೂಸ್ ಮಾಡ್ಕೋಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಮರೆಯೋಕೆ ಹೋಗ್ಬೇಡ್ರಿ. ಹಂಗೆ ಇನ್ನೂ ಲೈಕ್ ಆತಂದ್ರೆ ಬಾರೆದವ್ರಿಗೆ ಶೇರು ಮಾಡಿರಿ, ಅವರು ನೋಡಲಿ ಅಂತ ಹೇಳಿ ಹೇಳ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಸಿಗ್ತೀನಂತ. ಅಲ್ಲಿವರೆಗೂ thank you for watching. ನಮಸ್ಕಾರ.